ನಾನು ಕ್ರಿಯಾಪದಗಳ ಬಗ್ಗೆ ಮುಂದುವರಿಸ್ತಾ ಇದ್ದೀನಿ. ಕ್ರಿಯಾಪದಗಳಲ್ಲಿ ಪ್ರಮುಖವಾಗಿ ಬೇಕಾಗುವುದು ಕಾಲಗಳು. ಅವುಗಳೇ ನಮಗೆ ಗೊತ್ತಿರುವ ಕಾಲಗಳು ಅಂದರೆ ವರ್ತಮಾನ ಕಾಲ, ಭೂತಕಾಲ ಮತ್ತು ಭವಿಷ್ಯತ್ ಕಾಲ ಅಂತ ಮೂರಿವೆ. ನಾನು ಹೋದ 2 ವಾರದಲ್ಲಿ ವರ್ತಮಾನ ಕಾಲ ಮತ್ತು ಭೂತಕಾಲ ಅಂದರೆ ಏನು, ಜೊತೆಗೆ ಅವುಗಳಿಗೆ ಸಂಬಂಧಪಟ್ಟ ಉದಾಹರಣೆಗಳನ್ನು ವಾಕ್ಯಗಳ ಮೂಲಕ ಹೇಳಿದ್ದೀನಿ. ಇವತ್ತು ನಾನು ಮೂರನೇ ಕಾಲ, ಅದುವೇ ಭವಿಷ್ಯತ್ ಕಾಲ ಬಗ್ಗೆ ಹೇಳ್ತಾ ಇದ್ದೀನಿ. ಭವಿಷ್ಯತ್ತು ಕಾಲ ಅಂದರೆ ಮುಂದೆ ನಡೆಯುವ ಕ್ರಿಯೆಯನ್ನು ತಿಳಿಸುವ ಕಾಲ ಅಂತ ಹೇಳ್ಬೋದು. ಭವಿಷ್ಯತ್ ಕಾಲದ ಬಗ್ಗೆ ಅಕ್ಷರಗಳ ರೂಪದಲ್ಲಿ ಹೇಳಿದ್ದೀನಿ, ನೋಡ್ಕೊಳ್ಳಿ. ಇದು ಭವಿಷ್ಯತ್ ಕಾಲ ಅಂದರೆ ಮುಂದೆ ನಡೆಯುವ ಕ್ರಿಯೆ ಅಥವಾ ಕಾರ್ಯ ಅಥವಾ ಕೆಲಸಗಳನ್ನು ತಿಳಿಸುತ್ತದೆ. ಅಂದರೆ ಮುಂದೆ ಯಾವಾಗಲೂ ಆಗುವ ಕಾರ್ಯಗಳನ್ನು, ಕೆಲಸಗಳನ್ನು ಅಥವಾ ಕ್ರಿಯೆಗಳನ್ನು ತಿಳಿಸುವ ಕಾಲವೇ ಭವಿಷ್ಯತ್ ಕಾಲ ಅಂತ ಆಗುತ್ತೆ. ಈಗ ನಾವು ಭವಿಷ್ಯತ್ ಕಾಲದ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೇಳ್ತಾ ಇದ್ದೀನಿ. ಮೊದಲನೇ ಉದಾಹರಣೆ, ಅವನು ನೋಡುವನು ಅಂದರೆ ಮುಂದೆ ಯಾವಾಗ ನೋಡ್ತಾನೆ, ಅವನು ನೋಡುವನು ಅಂತ ಆಗುತ್ತೆ. ಇದು ಒಂದು ಭವಿಷ್ಯತ್ತು ಕಾಲದ ಉದಾಹರಣೆ. ಹಾಗೆ ಇದು ಕೂಡ ಪ್ರಥಮ ಪುರುಷ ಆಗುತ್ತೆ. ಮುಂದುವರೆದು ಎರಡನೇ ಉದಾಹರಣೆ, ಅವರು ಅವಳು ಸಾರಿ ಅವರು ನೀಡುವಳು ಅಂತ ಹೇಳಕ್ಕೆ, ಕ್ಷಮಿಸಿ, ಅದು ಅವಳು ನೀಡುವಳು ಅನ್ನೋದು ಕೂಡ ಭವಿಷ್ಯತ್ ಕಾಲದ ಉದಾಹರಣೆ ಆಗುತ್ತೆ. ಇದು ಕೂಡ ಪ್ರಥಮ ಪುರುಷ ಆಗುತ್ತೆ. ಮುಂದುವರೆದು ಮೂರನೇ ಉದಾಹರಣೆ ನೋಡ್ಕೊಳ್ಳಿ, ಅದು ಹೋಗುತ್ತದೆ ಅಂದರೆ ಇದು ಕೂಡ ಭವಿಷ್ಯತ್ ಕಾಲ ಅಂತ ಆಗುತ್ತೆ. ಅಂದರೆ ಈಗ ಹೋಗ್ತಾ ಇಲ್ಲ, ಮುಂದೆ ಹೋಗುತ್ತೆ, ಅಂದರೆ ಅದು ಕಾಲ ಭವಿಷ್ಯತ್ ಕಾಲ ಆಗುತ್ತೆ. ಇದು ಕೂಡ ಪ್ರಥಮ ಪುರುಷ ಆಗುತ್ತೆ. ನಾನು ಹಿಂದಿನ ಕ್ಲಾಸ್ನಲ್ಲಿ ಅವನು, ಅವಳು, ಅದು, ಅವರು ಬಂದರೆ ಅದು ಪ್ರಥಮ ಪುರುಷ ಆಗುತ್ತೆ ಅಂತ ಹೇಳಿದ್ದೆ. ಇವತ್ತು ಕೂಡ ಅದಾಗಿದೆ, ನೋಡ್ಕೊಳ್ಳಿ. ಇದು ವ್ಯಾಕರಣದ ಪ್ರಮುಖ ವಿಷಯ ಆಗಿದೆ, ತಿಳ್ಕೊಳ್ಳಿ. ನಾಲ್ಕನೇ ಉದಾಹರಣೆ ನೋಡ್ಕೊಳ್ಳಿ, ನಾನು ಬರ್ತೇನೆ ಅನ್ನೋದು ಭವಿಷ್ಯತ್ ಕಾಲ, ಅಂದರೆ ಮುಂದೆ ಬರ್ತೀನಿ ಅಂತ, ಮುಂದೆ ಬರ್ತಾ ಇರೋದು ಅನ್ಬೋದು, ಅಥವಾ ಯಾವಾಗಲೂ ಬರ್ತೀನಿ ಅಂತ ಹೇಳ್ಬೋದು. ಅದು ಭವಿಷ್ಯತ್ ಕಾಲದ ಉದಾಹರಣೆ. ನಾನು ಬರ್ತೇನೆ, ಅಲ್ಲಿ ಉತ್ತಮ ಪುರುಷ ಆಗುತ್ತೆ. ಅಂದರೆ ವಾಕ್ಯದಲ್ಲಿ ನಾನು, ನಾವು ಅಂತ ಇದ್ದಾಗ ಅದು ಉತ್ತಮ ಪುರುಷ ಆಗುತ್ತೆ ಅಂತ ಹೇಳ್ತಾ ಇದ್ದೆ. ಅದನ್ನೇ ಇಲ್ಲಿ ಮತ್ತೊಮ್ಮೆ ತೋರ್ತಾ ಇದ್ದೀನಿ. ಮುಂದುವರೆದು ಐದನೇ ಉದಾಹರಣೆ, ನೀನು ಹೋಗುತ್ತೀಯಾ ಅನ್ನೋದು ಭವಿಷ್ಯತ್ ಕಾಲದ ಉದಾಹರಣೆ. ಇದು ಮಧ್ಯಮ ಪುರುಷ ಆಗುತ್ತೆ, ಮಧ್ಯಮ ಪುರುಷ ಆಗುತ್ತೆ. ಆರನೇ ಉದಾಹರಣೆ ನೋಡ್ಕೊಳ್ಳಿ, ನೀವು ಕಾಯುತ್ತೀರಾ, ಇದು ಭವಿಷ್ಯತ್ ಕಾಲದ ಉದಾಹರಣೆ. ಇದು ಕೂಡ ಮಧ್ಯಮ ಪುರುಷ ಆಗುತ್ತೆ. ಅಂದರೆ ನೀನು ಮತ್ತು ನೀವು ಅಂತ ವಾಕ್ಯದಲ್ಲಿ ಇದ್ದರೆ ಅದು ಮಧ್ಯಮ ಪುರುಷದ ಆಗುತ್ತೆ ಅಂತ ಹೇಳಿದ್ದೆ. ಆಗ್ತಾ ಇದೆ ನೋಡ್ಕೊಳ್ಳಿ. ಈ ಹೊತ್ತಿಗೆ ಇಷ್ಟು ಸಾಕು. ಇವತ್ತು ನಾನು ಭವಿಷ್ಯತ್ ಕಾಲ ಅಂದರೆ ಏನು ಮತ್ತು ಅವುಗಳಿಗೆ ಸಂಬಂಧಪಟ್ಟ ಉದಾಹರಣೆಗಳನ್ನ ಹೇಳಿದ್ದೀನಿ. ಮತ್ತು ನಾವು ನೀವು ಮುಂದಿನ ವಾರ ಸಿಗೋಣ. ಆಗ ಕೂಡ ಅಧ್ಯಾಯ 5 ಕ್ರಿಯಾಪದಗಳು, ಅದರಲ್ಲಿ ವಿರುದ್ಧಾರ್ಥಕ ಕ್ರಿಯಾಪದಗಳು ಮತ್ತು ನಿಷೇಧಾರ್ಥಕ ಕ್ರಿಯಾಪದಗಳು ಅಂದರೆ ಏನು ಅಂತ ತಿಳಿಯೋಣ. ಅವುಗಳಿಗೆ ಸಂಬಂಧಪಟ್ಟ ಉದಾಹರಣೆಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ಬುದ್ಧಿವಂತಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. My last word is thank you very much ಅಥವಾ ತುಂಬ ತುಂಬ ಧನ್ಯವಾದಗಳು ಅಂತ ಹೇಳಿ ಮುಗಿಸ್ತಾ ಇದ್ದೀನಿ.